ನಮಸ್ಕಾರ ಸಮಸ್ತ ಭಕ್ತ ಮಹಾಶಯರಿಗೆ ಶ್ರೀಧರ ಭಟ್ಟಾಚಾರ್ಯ ಗುರೂಜಿ ಮಾಡುವ ಆಶೀರ್ವಾದಗಳು. ಇನ್ನು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶನಿ ಅಂತಕ್ಕಂಥವನು ಇನ್ನೇನು ಬಿಡುಗಡೆ ಸಮಯ, ಮಾಡ್ತಕ್ಕಂಥ ಕೆಲಸದಲ್ಲಿ ಇರ್ತಕ್ಕಂಥ ಸ್ಥಾನದಲ್ಲಿ ಬದಲಾವಣೆಯನ್ನ ಬಯಸ್ತಕ್ಕಂಥ ಸಾಧ್ಯತೆ, ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ನಿಮ್ಮ ಸಹಪಾಠಿಗಳಿಂದಾನೇ ಷಡ್ಯಂತರಗಳು ಅಂತಕ್ಕಂಥದ್ದು ನಡೆಯುತ್ತೆ. ಬರ್ತಕ್ಕಂಥ ಪ್ರಮೋಷನ್ ಆಗಲಿ ಅಭಿವೃದ್ಧಿ ಆಗಲಿ ಉದ್ಯೋಗದಲ್ಲಿ ಕುಂಠಿತ ಆಗತ್ತೆ. ಇನ್ನು ಹೆಚ್ಚಾಗಿ ಲೇವಾದೇವಿ ವ್ಯವಹಾರವನ್ನ ಮಾಡ್ತಕ್ಕಂಥವರು ಎಲ್ಲೋ ಒಂದು ಕಡೆ ದಂಡವನ್ನ ಕಟ್ಟಬೇಕಾಗತ್ತೆ, ಫೈನ್ ಕಟ್ಟಬೇಕಾಗತ್ತೆ. ಜಾಗ್ರತೆಯನ್ನ ವಹಿಸ್ತಕ್ಕಂತ ಕೆಲಸವನ್ನ ಮಾಡಿ. ವೃಷಭ ರಾಶಿಯವರಿಗೆ ಬಹಳಷ್ಟು ಓವರ್ ಕಾನ್ಫಿಡೆಂಟ್ ಅಂತಕ್ಕಂಥದ್ದು ನಿಮಗಿದೆ. ಅಯ್ಯೋ ಹಾಗೆ ಆಗತ್ತೆ ಬಿಡು, ಅವನು ಕೊಟ್ಟೇ ಕೊಡ್ತಾನೆ ಬಿಡು ಅಂತ ಹೇಳಿ ಈ ರೀತಿ ನೆಗ್ಲೆಕ್ಟ್ ಅನ್ನ ಮಾಡ್ತಕ್ಕಂಥದ್ದು, ಉದಾಸೀನತೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡ್ಬಿಡ್ತೀರಾ. ಆ ರೀತಿ ಮಾಡ್ಕೋಬೇಡಿ, ಎಚ್ಚರಿಕೆ ವಹಿಸಿ. ಇನ್ನು ಶುಭ ಫಲಗಳನ್ನ ನಾವು ನೋಡಿದಾಗ ಸುಖ ಭೋಜನ ಪ್ರಾಪ್ತಿ, ಮನೆಯಲ್ಲಿ ಮಂಗಳ ಕಾರ್ಯ ಜರುಗುವಿಕೆ, ಜೊತೆಗೆ ಮನೆಯಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು, ಕುಟುಂಬದಲ್ಲಿ ಕುಟುಂಬದ ಸಂಬಂಧಿಕರು ಅಥವಾ ಬಂಧು ಬಾಂಧವರು ನಿಮಗೆ ಸಹಕಾರವನ್ನ ನೀಡ್ತಕ್ಕಂಥ ಸಾಧ್ಯತೆ ಸಂಪೂರ್ಣವಾಗಿ ಕಂಡು ಬರ್ತಾ ಇದೆ. ಈ ಒಂದು ಮಾಸದಲ್ಲಿ ಒಂದು ವಿಚಾರಗಳನ್ನ ನಾನು ನಿಮಗೆ ಹೇಳೋಕೆ ಇಷ್ಟಪಡಬೇಕಾಗತ್ತೆ. ಕರ್ಮಸ್ಥಾನದಲ್ಲಿ ಶನಿ ಕುಂಭರಾಶಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾನೆ. ಯಾರ್ಯಾರು ದ್ವಿಚಕ್ರ ವಾಹನವನ್ನ ಚಾಲನೆಯನ್ನ ಮಾಡ್ತೀರೋ ಅಂಗಾಂಗ ವಿಫಲತೆ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯಿಂದ, ಏಕಾಗ್ರತೆಯಿಂದ, ಒಂದೇ ಮನಸ್ಸಿನಿಂದ ವಾಹನ ಚಾಲನೆಯನ್ನ ಮಾಡಿ. ಮನೆಯಲ್ಲಿ ಸಣ್ಣ ಪುಟ್ಟ ಗಲಿಬಿಲಿಗಳನ್ನ, ವಿಚಾರಗಳನ್ನ ವಿನಿಮಯವನ್ನ ಮಾಡಿಕೊಂಡು ಮೂಗಿನ ಮೇಲೆ ಕೋಪ ಮಾಡಿಕೊಂಡು ವಾಹನ ಚಾಲನೆ ಮಾಡ್ಲಿಕ್ಕೆ ಹೋಗಬೇಡಿ. ಇದರಿಂದ ನಾನಾ ರೀತಿಯ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾಗತ್ತೆ. ಎಚ್ಚರಿಕೆಯನ್ನ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಈ ಫಾಲ್ಗುಣ ಮಾಸದಲ್ಲಿ ಇಷ್ಟೆಲ್ಲ ನಿಮ್ಮ ಭವಿಷ್ಯ ಅಂತಕ್ಕಂಥದ್ದು ನಡೆಯುತ್ತೆ. ಈ ಫಾಲ್ಗುಣ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಪ್ರತಿ ಸೋಮವಾರ ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ ಶಿವಾಲಯಕ್ಕೆ ಹೋಗಿ ಕ್ಷೀರ ಅರ್ಪಣೆಯನ್ನ ಮಾಡಿ, ಜಲ ಅರ್ಪಣೆಯನ್ನ ಮಾಡಿ, ಬಿಲ್ವಪತ್ರೆಯ ಅರ್ಚನೆಯನ್ನ ಮಾಡಿ, ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ, ಮುಕ್ತಿದಾಯಕನಾಗಿರ್ತಕ್ಕಂಥ ಪರಮೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಸ್ವಲ್ಪ ಕಮ್ಮಿಯಾಗಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ.
ನಿಮಗೆಲ್ಲರಿಗೂ ಕೂಡ ವೃಷಭ ರಾಶಿಯವರಿಗೆ ಆಯುರಾರೋಗ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಿಮ್ಮ ನಿಮ್ಮ ಇಷ್ಟ ದೇವತೆಯನ್ನ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಶನೇಶ್ವರಾಯ ವಿದ್ಮಹೇ ಛಾಯಾಪುತ್ರಾಯ ಧೀಮಹಿ ತನ್ನೋ ಶನೇಶ್ವರ ಪ್ರಚೋದಯಾತ್. ಶನಿ ಅಂದ್ರೆ ಸಾಕು, ಬಹಳಷ್ಟು ಜನ ಭಯ ಪಡ್ತೀರಾ. ಬಹಳಷ್ಟು ಜನ ಅನುಭವ ಅಂತಕ್ಕಂಥದ್ದು ಏನಾಗಿದೆಯೋ, ಅಯ್ಯೋ ಶನಿ ಜನ್ಮದಲ್ಲಿ ಅಥವಾ ಸಪ್ತಮದಲ್ಲಿ ಏಳರಾಟ ನಷ್ಟದಲ್ಲಿ ಜನ್ಮದಲ್ಲಿ ಬಂದರೆ ಬಹಳಷ್ಟು ಸಂಕಷ್ಟಗಳು ಅಂತಕ್ಕಂಥದ್ದು ಈಗಾಗಲೇ ಅನುಭವಿಸಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದೀರ. ಈ ಶನಿಗ್ರಹ ಸ್ಥಾನ ಪಲ್ಲಟವನ್ನ ಮಾಡ್ತಾ ಇದ್ದಾನೆ. ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಯಾವತ್ತು? ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಅಮಾವಾಸ್ಯೆಯ ದಿನ ಶನೇಶ್ವರ ತನ್ನ ಪಥವನ್ನು ಬದಲಿಸ್ತಾ ಇದ್ದಾನೆ. ಸ್ವಕ್ಷೇತ್ರವನ್ನ ಬಿಟ್ಟು ಗುರುವಿನ ಕ್ಷೇತ್ರಕ್ಕೆ ಹೋಗಿ ಸಂಚಾರವನ್ನ ಪ್ರಾರಂಭವನ್ನ ಮಾಡ್ತಾನೆ. ಎರಡು ವರ್ಷ ಆರು ತಿಂಗಳು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು. ಒಂದು ರಾಶಿಯಲ್ಲಿ ಎರಡೂವರೆ ವರ್ಷ ಶನಿ ಸಂಚಾರ. ಬಹಳಷ್ಟು ಜನ ಈಗಾಗಲೇ ಸಾರ್ವಜನಿಕ ಕ್ಷೇತ್ರದಲ್ಲಿ ಆತಂಕ ಮನೆ ಮಾಡಿದೆ. ಏನ್ ಮಾಡ್ಬಿಡ್ತಾರಪ್ಪ ಶನಿ, ಇದರಿಂದ ಏನೆಲ್ಲ ಸಮಸ್ಯೆಗಳಾಗತ್ತೆ, ನನಗೆ ಯಾವ ಸ್ಥಾನಕ್ಕೆ ಬರ್ತಾನೆ ಶನಿ, ನನಗೇನು ನೀಚ ದೃಷ್ಟಿ ಬಿಡ್ತಾನೋ, ಕ್ರೂರ ದೃಷ್ಟಿ ಬಿಡ್ತಾನೋ, ಅಥವಾ ಕಷ್ಟಗಳನ್ನು ಕೊಡ್ತಾನೋ ಅನ್ನೋ ರೀತಿ ಬಹಳಷ್ಟು ಜನ ಆಲೋಚನೆಯನ್ನ ಮಾಡ್ತಾ ಇದ್ದೀರ. ಒಂದೇ ಒಂದು ನಿಮಗೆ ತಿಳಿಯದ ವಿಚಾರವನ್ನ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಶನೇಶ್ವರ ಎಷ್ಟು ಕೆಟ್ಟವರೋ ಅಷ್ಟೇ ಒಳ್ಳೆಯವರು, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆ ಶನಿ ತನ್ನ ಮನೆಯನ್ನ ಬದಲಿಸ್ತಕ್ಕಂತ ಸಮಯದಲ್ಲಿ ನಾವು ಅವರಿಗೆ ನಮನವನ್ನ ಸಲ್ಲಿಸ್ತಕ್ಕಂತ ಕೆಲಸವನ್ನ ಮಾಡಬೇಕು. ಆ ನಮನ ಅಂತಕ್ಕಂಥದ್ದೇ ಕಲಿಯುಗದಲ್ಲಿ ಅಗ್ನಿಮುಖ. ಅದಕ್ಕೋಸ್ಕರನೇ ಸಾಮೂಹಿಕ ಮತ್ತು ಪ್ರತ್ಯೇಕ ಶನಿಶಾಂತಿ ಹೋಮವನ್ನ ಏರ್ಪಡಿಸಿದ್ದೇನೆ ನಿಮಗೋಸ್ಕರ. ಹಾಗಾದ್ರೆ ಯಾವ ರಾಶಿಗೆ ಸಮಸ್ಯೆಗಳು ಅಂತಕ್ಕಂಥದ್ದು ಬರುತ್ತೆ, ಯಾವ ರಾಶಿಗೆ ಸಂಪತ್ತು, ಯಾವ ರಾಶಿಗೆ ವಿಪತ್ತು ಅಂತಕ್ಕಂಥ ಒಂದು ವಿಚಾರವನ್ನ ವಿಮರ್ಶೆಯನ್ನ ಮಾಡಿದಾಗ ಇದರಲ್ಲಿ ಬರ್ತಕ್ಕಂಥದ್ದು ಕುಂಭರಾಶಿ, ಮೀನರಾಶಿ ಮತ್ತೆ ಮೇಷರಾಶಿಯವರಿಗೆ ಏಳರಾಟ ಶನಿ ಅಂತಕ್ಕಂಥದ್ದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕುಂಭರಾಶಿಯವರು ಈಗಾಗಲೇ ತತ್ತರಿಸಿಬಿಟ್ಟಿದ್ದೀರಾ.
ಮೀನರಾಶಿಯವರು ಕೂಡ ತತ್ತರಿಸಿದ್ದೀರಾ. ಇನ್ನು ಮೇಷರಾಶಿಯವರ ಸೇರ್ಪಡೆಯಾಗ್ತಕ್ಕಂಥದ್ದು ಏಳರಾಟ ಶನಿಗೆ. ಈ ರಾಶಿ ಮತ್ತು ಸಿಂಹ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ ಅಂತಕ್ಕಂಥವರು, ಸಿಂಹರಾಶಿಗೆ ಅಧಿಪತಿ ರವಿ, ಶನಿ ಅಷ್ಟಮಕ್ಕೆ ಬಂದಾಗ ಕೊಡಬಾರದ ಕಷ್ಟಗಳನ್ನ ಕೊಡ್ತಾನೆ ಅಂತಕ್ಕಂಥದ್ದು ಜ್ಯೋತಿಷ್ಯ ವಿಚಾರಗಳಲ್ಲಿ ಇರ್ತಕ್ಕಂಥ ಫಲ. ಇನ್ನು ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನ, ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ, ಧನುಸ್ಸು ರಾಶಿಯವರಿಗೆ ಸುಖ ಶನಿ. ಹೀಗೆ ರಾಶಿಯವರಿಗೆ ಯಾವ ಯಾವ ರಾಶಿಗೆ ದೋಷ ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ಕುಂಭ ರಾಶಿ, ಮೀನ ರಾಶಿ, ಮೇಷ ರಾಶಿ, ಕನ್ಯಾ ರಾಶಿ, ಜೊತೆಗೆ ಸಿಂಹ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ ಮತ್ತೆ ಧನುಸ್ಸು ರಾಶಿ. ಧೃತಿಗೆಡ್ತಕ್ಕಂಥದ್ದು ಬೇಡ. ನಿಮಗೋಸ್ಕರ, ನಿಮ್ಮ ಶ್ರೇಯಸ್ಸಿಗೋಸ್ಕರ ಆ ದಿನವೇ ಪ್ರತ್ಯೇಕ ಮತ್ತು ಸಾಮೂಹಿಕ ಹೋಮವನ್ನ, ಶನಿ ಶಾಂತಿ ಹೋಮ ಮತ್ತೆ ಶನಿಗೆ ಅಧಿದೇವತೆಯಾಗಿರ್ತಕ್ಕಂಥ ಪವಮಾನ ಹೋಮವನ್ನ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾ ಇದ್ದೇನೆ ನಿಮಗೋಸ್ಕರ. ಇದರಲ್ಲಿ ನೀವು ಕೂಡ ಭಾಗಿಯಾಗಬೇಕು, ಭಾಗಿಯಾಗಬಹುದು. ಯಾಕೆಂದ್ರೆ ನಾವೆಲ್ಲ ಮಾಡ್ತಕ್ಕಂಥದ್ದು ಸರ್ವೇ ಜನ ಸುಖಿನೋ ಭವಂತು. ನಿಮಗೋಸ್ಕರನೇ ನಾವು ಈ ಶನಿ ಶಾಂತಿ ಹೋಮವನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ಹೋಗಲಾಡಿಸ್ತಕ್ಕಂಥ ಶಾಂತಿ ಹೋಮವನ್ನ ನಾವು ಏರ್ಪಾಡು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದರೆ ನಿಮಗೇನು ಫಲ ಬಹಳಷ್ಟು ಜನ ಗೊತ್ತೇ ಇಲ್ಲ. ಅಯ್ಯೋ, ನಮ್ಮ ಹೆಸರಲ್ಲಿ ಹೋಮ ಮಾಡಿ ಗುರುಗಳೇ, ಅದರ ರಕ್ಷೆ ಇಟ್ಕೊಂಡ್ಬಿಡ್ತೀವಿ ನಾವು. ಖಂಡಿತವಾಗಿ ಹಾಗಲ್ಲ. ಕರ್ಮಣ್ಯೇವಾಧಿಕಾರಸ್ಯ ಮಹಾಫಲೇಶು ಕದಾಶನಃ. ನಿಮ್ಮ ಗ್ರಹಚಾರವನ್ನ ನೀವು ಸರಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಕೊಡಬೇಕು. ಆಚಾರ್ಯ ಮುಖೇಣ ಕರಹಿಷೆ, ಒಬ್ಬ ಗುರುವಿನ ಮುಖಾಂತರ ನಾವು ಹೋಗಬೇಕೇ ವಿನಃ, ಆದರೆ ಗುರುವೇ ಎಲ್ಲವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗುರುವಿನ ಆಶೀರ್ವಾದ ಅಂತಕ್ಕಂಥದ್ದು ಬೇಕು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ಒಂದು ಹೋಮವನ್ನ, ಶಾಂತಿ ಹೋಮವನ್ನ ನನ್ನದೇ ಆದ ಶ್ರೀಮದ್ ರಾಮಾನುಜ ಗೋಶಾಲೆ, ಶೆಟ್ಟಿಹಳ್ಳಿ ಹೊರವಲಯ, ಹಕ್ಕನಹಳ್ಳಿಯ ಕ್ರಾಸ್ ಹತ್ತಿರ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕ್, ಹಾಸನ ಜಿಲ್ಲೆ. ಇಲ್ಲಿ ಆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಹೋಮ ಪ್ರಾರಂಭವಾಗತ್ತೆ.
ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಅಂತಕ್ಕಂಥದ್ದು ನಡೆಯುತ್ತೆ. ಇದರಲ್ಲಿ ಯಾರು ಭಾಗಿಯಾಗ್ತೀರೋ ಅಥವಾ ನಿಮಗೆ ದೋಷಗಳಿದ್ದರೆ ನಿಮಗೆ ಪ್ರತ್ಯೇಕವಾಗಿ ಹೋಮವಂಡನ್ನ ಹೋಮಕುಂಡವನ್ನ ಕೊಟ್ಟು ನಿಮಗೆ ನಿಮ್ಮ ಕೈಯಾರೆ ಹೋಮ ಹವನಾದಿಗಳನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಗುರುಗಳೇ, ನಾವು ಪ್ರತ್ಯೇಕವಾಗಿ ಕೂತ್ಕೊಳ್ಳಿಕ್ಕಾಗಲ್ಲ ಅಂದಾಗ ಸಾಮೂಹಿಕ ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನ ತಗೊಂಡು ಕಂಕಣಧಾರಿಯನ್ನ ಆಗಿ ನಿಮ್ಮನ್ನ ಮಾಡಿ ಪ್ರಧಾನ ಹೋಮಕುಂಡದಲ್ಲಿ ಸಾಮೂಹಿಕ ಶನಿ ಶಾಂತಿ ಹೋಮ, ಪವಮಾನ ಹೋಮ ಇಷ್ಟನ್ನ ಆಚರಣೆಯನ್ನ ಮಾಡಿ ಪೂರ್ಣಾವತಿ ಆದ ನಂತರ ಪೂರ್ಣಾವತಿಯನ್ನ ನಿಮಗೆ ಸ್ಪರ್ಶಿಸಿ ನಂತರ ಪೂರ್ಣಾವತಿಯನ್ನ ಮಾಡಿ ಅದರಲ್ಲಿ ಬರ್ತಕ್ಕಂಥ ರಕ್ಷೆಯ ಸಮೇತ ನಿಮಗೆ ಆಶೀರ್ವಾದ ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಇಂಥ ಒಂದು ಸಮಯವನ್ನ ಉಪಯೋಗವನ್ನ ಮಾಡ್ಕೊಳ್ಳಿ. ಇದೆಲ್ಲ ಅವಕಾಶಗಳು. ಮೂವತ್ತನೇ ತಾರೀಕು ಬಂದು ಹೋಮ ಮಾಡಿ ಅಂದ್ರೆ ಖಂಡಿತವಾಗಿ ಮಾಡಲ್ಲ. ಇಪ್ಪತ್ತೊಂಬತ್ತನೇ ತಾರೀಕು ಮಾತ್ರ ಈ ಹೋಮ ಅಂತಕ್ಕಂಥದ್ದು ನಡೆಯುತ್ತೆ. ಇದಕ್ಕೆ ಈಗಾಗಲೇ ಹೆಸರುಗಳನ್ನ ಸೇರ್ಪಡೆ ಮಾಡಲಾಗ್ತಾ ಇದೆ. ನಲವತ್ತೆಂಟು ದಂಪತಿಗಳಾದ ನಂತರ ಇದನ್ನ ಕ್ಲೋಸ್ ಮಾಡುತ್ತೆ. ಯಾಕೆ ಅಂತ ಅಂದ್ರೆ ನಲವತ್ತೆಂಟು ದಂಪತಿಗಳು ಮಾತ್ರ ನಮಗೆ ಸಾಕು ಹೋಮಕ್ಕೆ ಕೂತ್ಕೊಳ್ಳಿಕ್ಕೆ. ಅದರ ಮೇಲೆ ಬಂದ್ರೆ ಹೋಮಕುಂಡಗಳು ನಿಮಗೂ ಕೂಡ ಲಭ್ಯವಾಗಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬಹಳಷ್ಟು ಕಾಲಾವಕಾಶ ಇದೆ, ಮಾಡ್ಕೊಂಡ್ರೆ ಆಯ್ತೆ ಬಿಡು, ಖಂಡಿತವಾಗಿ ಇಲ್ಲ. ನೆಕ್ಸ್ಟ್ ನೀವು ಬಂದ್ರೆ ಸಾಮೂಹಿಕಕ್ಕೆ ಬರಬೇಕಾಗತ್ತೆ. ಪ್ರತ್ಯೇಕವಾಗಿ ನಿಮ್ಮ ಕುಟುಂಬಕ್ಕೆ ಹೋಮಕುಂಡ ಅಂತಕ್ಕಂಥದ್ದು ನಿಮಗೆ ಬೇಕು ಅನ್ನೋದಾದರೆ ಈಗ ತೋರಿಸ್ತಾ ಇರ್ತಕ್ಕಂಥ ಒಂದು ನಂಬರ್ ಏನಿದೆಯೋ ಆ ನಂಬರಿಗೆ ಫೋನ್ ಮಾಡಿ ವ್ಯವಸ್ಥಿತವಾಗಿ ನಿಮ್ಮ ಡೀಟೇಲ್ಸ್ ಅನ್ನ ಕೊಟ್ಟು ಹೋಮಕ್ಕೆ ಹೆಸರು, ನಕ್ಷತ್ರ, ಗೋತ್ರ ಎಲ್ಲರ ಹೆಸರನ್ನ ಬರೆಸ್ತಕ್ಕಂಥ ಕೆಲಸವನ್ನ ಮಾಡಿ. ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಏಳು ಗಂಟೆಯ ಒಳಗಡೆ ನೀವು ಸ್ವಲ್ಪ ಕರಿ ಎಳ್ಳು ಕಬ್ಬಿಣವನ್ನ ತಗೊಂಡು ನೀಲಿ ವಸ್ತ್ರವನ್ನ ತಗೊಂಡು ಅಲ್ಲಿಗೆ ಬಂದ್ರೆ ಸಾಕು. ಹೋಮ ಹವನದ ನಂತರ ಅದಕ್ಕೆ ಕೃಷ್ಣಾರ್ಪಣವನ್ನ ಮಾಡಿ ನಂತರ ಪೂರ್ಣಾವತಿ ಮಾಡಿಸಲಾಗತ್ತೆ. ಇಂಥ ಒಂದು ಉಪಯೋಗ ಅಂತಕ್ಕಂಥದ್ದನ್ನ ಮಾಡ್ಕೊಳ್ಳಿ. ಇಂಥ ಒಂದು ಸಮಯ, ಇಂಥ ಒಂದು ಕಾರ್ಯವನ್ನ ಸದುಪಯೋಗವನ್ನ ಪಡಿಸ್ಕೊಳ್ಕೊ ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಮಿಂಚಿ ಹೋದ ಕಾರ್ಯ ಅಂತಕ್ಕಂಥದ್ದನ್ನ ಮಾಡ್ಕೋಬೇಡಿ. ಇದೆಲ್ಲ ಒಂದು ಅವಕಾಶಗಳಷ್ಟೇ. ಇಂಥ ಅವಕಾಶಗಳನ್ನ ಸದುಪಯೋಗವನ್ನ ಪಡಿಸ್ಕೋಬೇಕು ನೀವು. ನಿಮಗೆಲ್ಲರಿಗೂ ಕೂಡ ಆ ಶನೇಶ್ವರನ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಶನೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.